ಇವತ್ತು ಇಡೀ ರಾಜ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಾಯಕ ಅಂತ ಒಪ್ಕೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಒಂದೇ ಒಂದೇ, ಈ ರಾಜ್ಯದಲ್ಲಿ ಬಡವರ ಪರವಾಗಿ, ದೀನದಲಿತರ ಪರವಾಗಿ ಬರುವಂಥ ಸರ್ಕಾರನ ರಚನೆ ಮಾಡಬೇಕು. ಈ 2028ಕ್ಕೆ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಏನೋ ಪಣವನ್ನು ತೊಟ್ಟಿದ್ದಾರೆ. 2028ಕ್ಕೆ ಮುಖ್ಯಮಂತ್ರಿಯವರು ಕುಮಾರಸ್ವಾಮಿ ಆಗೋದ್ರ ಜೊತೆಗೆ ನಿಖಿಲ್ ಅವರು ಉನ್ನತವಾದಂಥ ಸ್ಥಾನಕ್ಕೆ ಹೋಗ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೋಸ್ಕರ ಪ್ರಾಣವನ್ನು ಕೊಡ್ತೇವೆ ಅಂತ ಏನಿವತ್ತು ರಾಜ್ಯದಲ್ಲಿ ಇದು ಮಾಡ್ತಿದ್ದಾರೆ, ನಮ್ಮ ಹಾದಿಯಾಗೂ ಸುಧಾ ಇವತ್ತು ನಿಖಿಲ್ ಅವರ ಬೆನ್ನೆಲುಬಾಗಿ ಜೀವವನ್ನು ಕೊಡೋದ್ರ ಜೊತೆಗೆ ಅವ್ರಿಗೆ ಏನು ಸದಸ್ಯತ್ವ ಅಭಿಯಾನ ಶುರು ಮಾಡಿದರೆ ಈ ಪಕ್ಷವನ್ನು ಮುಂದೊಂದಿನ ಈ ರಾಜ್ಯದ ಅತ್ಯುನ್ನತ ನಾಯಕಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಹೊರಹೊಮ್ಮುತ್ತಾರೆ. ಜೊತೆಗೆ ಅವರ ಪ್ರಬುದ್ಧತೆಯನ್ನು ನೋಡಿ ಇವತ್ತು ಇಡೀ ರಾಜ್ಯದ ಜನ ಪ್ರಶಂಸೆಯನ್ನು ಸುಧಾ ಕೊಡ್ತಾ ಇದ್ದಾರೆ. ಈ ರಾಜ್ಯವನ್ನು ನಡೆಸೋಂಥ ಶಕ್ತಿಯನ್ನು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಪಡ್ಕೊಂಡಿದ್ದಾರೆ. ದೇವೇಗೌಡರಿಗೆ ಕುಮಾರನಿಗೆ ಯಾವ ರೀತಿ ಬೆಂಬಲವನ್ನು ಕೊಡ್ತಿರೋ ರಾಜ್ಯದಲ್ಲಿ, ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಇವತ್ತು ರಾಜ್ಯದ ಜನ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಈ ರಾಜ್ಯಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರ ನಾಯಕತ್ವ ಅನಿವಾರ್ಯ. ಯಾಕಂದರೆ ಅವ್ರು ಇನ್ನೂ ಯುವಕರಿದ್ದಾರೆ, ತುಂಬ ಬುದ್ಧಿವಂತರಿದ್ದಾರೆ. ಜೊತೆಗೆ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾರಂಥ ತಪ್ಪುಗಳನ್ನ ಎತ್ತಿ ತೋರಿಸೋದ್ರ ಮುಖಾಂತರ ಇವತ್ತು ರಾಜ್ಯವನ್ನು ಪ್ರವಾಸ ಮಾಡ್ತಾ ಇರೋದ್ರಿಂದ ಈ ರಾಜ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ನಾಯಕ ಆಗಿ ಹೊರಹೊಮ್ಮುತ್ತಾರೆ. ಜೊತೆಗೆ ಆ ಪ್ರಬುದ್ಧತೆ ಭಗವಂತ ಅವ್ರು ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಇವತ್ತು ಈ ರಾಜ್ಯದಲ್ಲಿ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಉನ್ನತವಾದಂಥ ಮುಖಂಡರವರೆಗೂ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದ ಅಧ್ಯಕ್ಷರಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಖಂಡಿತ ನಮ್ಮ ಹಾದಿಯಾಗಿ ಎಲ್ಲರೂ ಸುಧಾ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದ ಅಧ್ಯಕ್ಷ ಆಗಿ ಹೊರಹೊಮ್ಮಬೇಕು ಅಂತ ಆಸೆ ಇದೆ. ನಿಖಿಲ್ ಅವರು ಇವತ್ತೇನು ರಾಜ್ಯಾದ್ಯಂತ JDSನ ಸದಸ್ಯತ್ವ ಅಭಿಯಾನವನ್ನು ಆರಂಭ ಮಾಡಿದ್ದಾರೆ. ಆ ಸದಸ್ಯತ್ವ ಅಭಿಯಾನ ತುಂಬ ಉತ್ತಮವಾಗಿ ಯಶಸ್ವಿಯಾಗಲಿ ಅಂತ ತಾಯಿ ಚಾಮುಂಡೇಶ್ವರಿನಲ್ಲಿ ಬೇಡ್ಕೊಳ್ತಾ, ಇವತ್ತೇನು ಈ ರಾಜ್ಯದಲ್ಲಿ JDS ಎಲ್ಲೋಗ್ತು, ಮುಳುಗೋಯ್ತು, JDS ಇಲ್ಲ ಅಂತ ಯಾರು ಇವತ್ತು ಪ್ರಶ್ನೆಯನ್ನು ಮಾಡ್ತಿದ್ರು ಅವ್ರಿಗೆ ಉತ್ತರವನ್ನು ಚೆನ್ನಾಗಿ ನಿಖಿಲ್ ಕುಮಾರಸ್ವಾಮಿಯವರು ನೀಡ್ತಾ ಇದ್ದಾರೆ. ಯಾಕಂದರೆ ಅವ್ರು ಎಲ್ಲೇ ಹೋದರೂ, ಯಾವುದೇ ತಾಲೂಕು ಕ್ಷೇತ್ರಗಳಿಗೆ ಹೋದ್ರೂ ಬರ್ತಾ ಇರೋಂಥ ಜನಸಾಗರವನ್ನೇ ಸಾಕ್ಷಿ ಇದಕ್ಕೆ. ಇವತ್ತು ಇಡೀ ರಾಜ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿಯವ್ರನ್ನ ನಾಯಕ ಅಂತ ಒಪ್ಕೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಯವ್ರದ್ದು ಒಂದೇ ಒಂದೇ, ಈ ರಾಜ್ಯದಲ್ಲಿ ಬಡವ್ರ ಪರವಾಗಿ, ದೀನದಲಿತರ ಪರವಾಗಿ ಬರುವಂಥ ಸರ್ಕಾರನ ರಚನೆ ಮಾಡಬೇಕು. ಈ 2028ಕ್ಕೆ ಕುಮಾರಸ್ವಾಮಿಯವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಏನೋ ಪಣವನ್ನು ತೊಟ್ಟಿದ್ದಾರೆ. 2028ಕ್ಕೆ ಮುಖ್ಯಮಂತ್ರಿಯವರು ಕುಮಾರಸ್ವಾಮಿ ಆಗೋದ್ರ ಜೊತೆಗೆ ನಿಖಿಲ್ ಅವರು ಉನ್ನತವಾದಂಥ ಸ್ಥಾನಕ್ಕೆ ಹೋಗ್ತಾರೆ. ಅವ್ರ ಜೊತೆ ಇಡೀ ರಾಜ್ಯದಲ್ಲಿ JDSನ ಪ್ರತಿಯೊಬ್ಬ ಕಾರ್ಯಕರ್ತರ ಮುಖಂಡರು ಎಲ್ಲರೂ ಸುಧಾ ಬಂಡೆಯಾಗಿ ನಿಲ್ತೇವೆ, ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೋಸ್ಕರ ಪ್ರಾಣವನ್ನು ಕೊಡ್ತೇವೆ ಅಂತ ಏನಿವತ್ತು ರಾಜ್ಯದಲ್ಲಿ ಇದು ಮಾಡ್ತಿದ್ದಾರೆ, ನಮ್ಮ ಹಾದಿಯಾಗೂ ಸುಧಾ ಇವತ್ತು ನಿಖಿಲ್ ಅವರ ಬೆನ್ನೆಲುಬಾಗಿ ಜೀವವನ್ನು ಕೊಡೋದ್ರ ಜೊತೆಗೆ ಅವ್ರಿಗೆ ಏನು ಸದಸ್ಯತ್ವ ಅಭಿಯಾನ ಶುರು ಮಾಡಿದರೆ ಈ ಪಕ್ಷವನ್ನು ಮುಂದೊಂದಿನ ಈ ರಾಜ್ಯದ ಅತ್ಯುನ್ನತ ನಾಯಕಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಹೊರಹೊಮ್ಮುತ್ತಾರೆ. ಜೊತೆಗೆ ಅವರ ಪ್ರಬುದ್ಧತೆಯನ್ನು ನೋಡಿ ಇವತ್ತು ಇಡೀ ರಾಜ್ಯದ ಜನ ಪ್ರಶಂಸೆಯನ್ನು ಸುಧಾ ಕೊಡ್ತಾ ಇದ್ದಾರೆ. 3 ಸಲ ಸೋಲೆ ಅವರಿಗೆ ದೊಡ್ಡ ಅನುಭವವನ್ನು ಕೊಟ್ಟಿದೆ. ಈ ರಾಜ್ಯವನ್ನು ನಡೆಸೋಂಥ ಶಕ್ತಿಯನ್ನು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಪಡ್ಕೊಂಡಿದ್ದಾರೆ. ದೇವೇಗೌಡರಿಗೆ ಕುಮಾರನಿಗೆ ಯಾವ ರೀತಿ ಬೆಂಬಲವನ್ನು ಕೊಡ್ತಿರೋ ರಾಜ್ಯದಲ್ಲಿ, ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಇವತ್ತು ರಾಜ್ಯದ ಜನ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಆ ಬೆಂಬಲವನ್ನು ಅವರು ಉಪಯೋಗ ಮಾಡಿಕೊಂಡು ಪಕ್ಷವನ್ನು ಕಟ್ತಾರೆ, ಮುಂದೊಂದಿನ ಸರ್ಕಾರನ ತಂದೇ ತತ್ತಾರೆ. ಆ ಶಕ್ತಿ ಭಗವಂತ ಅವ್ರು ಕೊಟ್ಟಿದ್ದಾರೆ ಸರ್.
JDS ಅಧಿಕಾರಕ್ಕೆ ಬರುತ್ತಾ? 20 ಅಧಿಕಾರಕ್ಕೆ ಬರುತ್ತಾ?
ಖಂಡಿತ ಇವತ್ತೇನು ಸಮ್ಮಿಶ್ರ ಸರ್ಕಾರ ಇವತ್ತು ನಾವು ರಚನೆ ಮಾಡಬೇಕು ಅಂತ ಇದ್ದೀವಿ. ಆ ಸಮ್ಮಿಶ್ರ ಸರ್ಕಾರದ ಸಾರಥ್ಯವನ್ನು ಕುಮಾರಸ್ವಾಮಿಯವರೇ ವಹಿಸ್ಕೊಳ್ತಾರೆ. ಈ ರಾಜ್ಯ ಜನ ಆಶೀರ್ವಾದ ಮಾಡೇ ಮಾಡ್ತಾರೆ ಸರ್. ಇವತ್ತಿನ ಪರಿಸ್ಥಿತಿಲಿ ಈ ರಾಜ್ಯಕ್ಕೆ ನಿಖಿಲ್ ಕುಮಾರಸ್ವಾಮಿಯವರ ನಾಯಕತ್ವ ಅನಿವಾರ್ಯ. ಯಾಕಂದರೆ ಅವ್ರು ಇನ್ನೂ ಯುವಕರಿದ್ದಾರೆ, ತುಂಬ ಬುದ್ಧಿವಂತರಿದ್ದಾರೆ. ಜೊತೆಗೆ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾರೆ ಅಂತ ತಪ್ಪುಗಳನ್ನ ಎತ್ತಿ ತೋರಿಸೋದ್ರ ಮುಖಾಂತರ ಇವತ್ತು ರಾಜ್ಯವನ್ನು ಪ್ರವಾಸ ಮಾಡ್ತಾ ಇರೋದ್ರಿಂದ ಈ ರಾಜ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ನಾಯಕ ಆಗಿ ಹೊರಹೊಮ್ಮತಾರೆ. ಜೊತೆಗೆ ಆ ಪ್ರಬುದ್ಧತೆ ಭಗವಂತ ಅವ್ರು ಕೊಟ್ಟಿದ್ದಾರೆ ಸರ್. ಪ್ರತಿಯೊಬ್ಬ ಇವತ್ತು ಈ ರಾಜ್ಯದಲ್ಲಿ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಉನ್ನತವಾದಂಥ ಮುಖಂಡರವರೆಗೂ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದ ಅಧ್ಯಕ್ಷರಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಖಂಡಿತ ನಮ್ಮ ಹಾದಿಯಾಗಿ ಎಲ್ಲರೂ ಸುಧಾ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದ ಅಧ್ಯಕ್ಷ ಆಗಿ ಹೊರಹೊಮ್ಮಬೇಕು ಅಂತ ಆಸೆ ಇದೆ. ಜಿಲ್ಲೆಯಲ್ಲಿ JDSನ ಮುಗಿಸೋಂಥ ಕೆಲಸನ ಯಾರೂ ಸುಧಾ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ತವರು ಜಿಲ್ಲೆ ಆಗಲಿ, ಇವತ್ತು ಮೈಸೂರು ಜಿಲ್ಲೆಯಲ್ಲಿ JDS ಭದ್ರಕೋಟೆಯಾಗಿದೆ. ಯಾವುದೇ ಕಾರಣಕ್ಕೂ ಕಾರ್ಯಕರ್ತರು ಅಲುಗಾಡೋಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿಲ್ಲ. ಮುಂದೊಂದು ದಿನ ಈ ಜಿಲ್ಲೆಯಿಂದ ಅತಿ ಹೆಚ್ಚು ಶಾಸಕರನ್ನ ಆಯ್ಕೆ ಮಾಡಿ ಕಳಿಸೋದ್ರ ಮುಖಾಂತರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೆಂಬಲ ನೀಡ್ತೀವಿ ಸರ್.
ಸರ್, ಮಾಜಿ ಸಚಿವರುಗಳು ನಿಂತರು.
ಇವತ್ತು ಈ ರಾಜ್ಯದಲ್ಲಿ ಕೋಆಪರೇಟಿವ್ಲಿ ಟಾರ್ಗೆಟು ಅವ್ರಿಗೆ ಹರೀಶ್ ಗೌಡ್ರು ಒಬ್ಬರೇ. ಹರೀಶ್ ಗೌಡ್ರು ಒಬ್ಬರನ್ನ ಇಟ್ಕೊಂಡು ಈ ರಾಜ್ಯದಲ್ಲಿ ಕೋಆಪರೇಟಿವ್ ಸಹಕಾರ ಕ್ಷೇತ್ರವನ್ನೇ ಬುಡಮೇಲು ಮಾಡೋಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇವತ್ತು ಸಹಕಾರ ಕ್ಷೇತ್ರ ಇವತ್ತಿನ ಪರಿಸ್ಥಿತಿಲಿ ಕಲುಷಿತವಾಗಿದೆ. ಈ ಥರ ಕಲುಷಿತವಾದಂಥ ಸಹಕಾರ ಕ್ಷೇತ್ರ ಮುಂದುವರಿತಾ ಇದ್ದರೆ ಮುಂದೊಂದು ದಿನ ರೈತರು ಸಹಕಾರಿಗಳು ದಂಗೆದ್ದಿ ಸರ್ಕಾರದ ವಿರುದ್ಧ ನಿಂತ್ಕೊಳ್ಳೋಂಥ ಪರಿಸ್ಥಿತಿನ ನಿರ್ಮಾಣ ಮಾಡ್ಕೋತಾರೆ. ಆ ನಿರ್ಮಾಣ ಮಾಡ್ಕೋಬಾರ್ದು ಅಂತ ಹೇಳಿದ್ರೆ ಸಹಕಾರ ಕ್ಷೇತ್ರನ ಇಂಡಿವಿಜುವಲ್ ಆಗಿ ಬಿಡೋದ್ರ ಮುಖಾಂತರ ಸಹಕಾರವನ್ನು ನೀಡಬೇಕು ಇವತ್ತು ರಾಜ್ಯ ಸರ್ಕಾರ.
ಈಗ ಹರೀಶ್ ಗೌಡ್ರು
ಇವತ್ತು ಎಲ್ಲ ಸ್ವಾರ್ಥಕ್ಕೆ ಕಾರ್ಯಕರ್ತರನ್ನ ಸಹಕಾರಿಗಳನ್ನ ಬೆಳೆಸೋದು ಬಿಟ್ಬಿಟ್ಟು ಎಲ್ಲ ಶಾಸಕರುಗಳೇ ಇವತ್ತು ರಾಜಕಾರಣ ಸಹಕಾರ ಕ್ಷೇತ್ರಕ್ಕೆ ಬಂದರೆ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಸಲ್ಲದು, ರಾಜಕಾರಣ ಇರಬಾರ್ದು ಅಂತ ಏನು ಇವತ್ತು ಜನ ಅಭಿಪ್ರಾಯ ಇತ್ತು, ಅದಕ್ಕೆ ವಿರುದ್ಧವಾದಂಥ ಸನ್ನಿವೇಶನ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ.
ಅಲ್ಲ, ಓನ್ಲಿ ಟಾರ್ಗೆಟ್ JD Harish,
ಖಂಡಿತ ಅವರು ನಡ್ಕೊಳ್ತಾರಂಥ ರೀತಿ, ಅವರು ಇದ್ದಂಥ ಬುದ್ಧಿಶಕ್ತಿ, ಅವರು ಸಹಕಾರ ಕ್ಷೇತ್ರದಲ್ಲಿ ನಡೆಸೋಂಥ ಒಳ್ಳೆ ಕೆಲಸ ಕಾರ್ಯಗಳನ್ನ ನೋಡಿ ಸಹಿಸೋಕ್ಕಾಗ್ದೇ ಅವ್ರ ವಿರುದ್ಧವಾಗಿ ದ್ವೇಷವನ್ನು ಕಾರಂಥ ಕೆಲಸನ ಇವತ್ತು ಸರ್ಕಾರ ಮಾಡ್ತಾಯಿದೆ. ಇದು ಸಲ್ಲದು ಸರ್.
but output ಏನು ಸರ್? JD Harish ಗೌಡ್ರ ನಾಯಕತ್ವ
sir, ಇವತ್ತು ಏನಿವತ್ತು ಶಾಸಕರುಗಳೇ ಬರೀ ಒಂದು ಹೋಟೆಲಿ ಲಾಟ್ರಿ ಆಗಂಥ ಪರಿಸ್ಥಿತಿ ನೋಡಿದಿರಿ. ಹರೀಶ್ ಗೌಡ್ರು ಏನಾರ ರಾಜಕಾರಣನೇ ಮಾಡಬೇಕು ಅಂತ ಏನಾರ ಹೊರಟಿದ್ರೆ ಇವತ್ತು 11 ಕ್ಷೇತ್ರದಲ್ಲಿ ಮಿನಿಮಮ್ 9-10 ಕ್ಷೇತ್ರ ಗೆಲ್ಲಂಥ ಸಂದರ್ಭ ನಾವು ನೋಡ್ತಿದ್ದೋ. ಆದರೆ ಅವರು ಸಹಕಾರ ಕ್ಷೇತ್ರನ ರಾಜಕಾರಣಕ್ಕೆ ಬೆರೆಸಬಾರ್ದನ್ನ ಒಂದೇ ಒಂದು ಉದ್ದೇಶದಿಂದ ಕೆಲಸ ಮಾಡಿದ್ರಿಂದ ಇವತ್ತು ಸಮ ಬಲವನ್ನು ಕಾಯ್ದುಕೊಂಡಿದ್ದಾರೆ. ಈಗ ಇವರೆಲ್ಲ ಒಂದು ತೂಕ ಆದರೆ ಹರೀಶ್ ಗೌಡ್ರೆ ಒಂದು ತೂಕ ಇವತ್ತು ಆ ಪರಿಸ್ಥಿತಿನ ರಾಜ್ಯದಲ್ಲಿ ತೋರಿಸ್ಬಿಟ್ರು.
ಯಾರು ಸರ್ ಇವರೆಲ್ಲ? ಇವ್ರು
ಅದೇ ಇವತ್ತೇನು ಇವತ್ತು ಮುಖ್ಯಮಂತ್ರಿ ಆದಾಗಿ, ಕೋಆಪರೇಟಿವ್ ಮಿನಿಸ್ಟರ್ ಆದಾಗಿ, ಇಲ್ಲಿ ಸ್ಥಳೀಯವಾಗಿ ಇಬ್ಬರು ಮಂತ್ರಿಗಳು ಮತ್ತು ಎಲ್ಲ ಶಾಸಕರು ಒಂದು ತಗಡಿ ಆದರೆ ಹರೀಶ್ ಗೌಡ್ರೆ ಒಂದು ತಗಡಿ ಅನ್ನೋದನ್ನ ಇವತ್ತು ಇಡೀ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಹರೀಶ್ ಗೌಡ್ರು ಇವತ್ತು ರಿಯಲ್ ಸ್ಟಾರ್ ಹರೀಶ್ ಗೌಡ್ರು ಇವತ್ತು ಆ ರೀತಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರಲ್ಲಿ ಇರ್ತಕ್ಕಂಥ ಸರಳತೆ, ಅವರಲ್ಲಿ ಇರ್ತಂಥ ಬುದ್ಧಿವಂತಿಕೆ, ಮುಂದೆ ಏನು ಮಾಡಬೇಕು ಸಹಕಾರ ಕ್ಷೇತ್ರದಲ್ಲಿ ಅನ್ನೋದು ಅವ್ರ ಚಾತುರ್ಯತೆ ಇದೆಯಲ್ಲ, ಅದು ಮುಂದೊಂದಿನ ಖಂಡಿತ ಅವ್ರಿಗೆ ಸಹಕಾರಿ ಆಗ್ತದೆ.
ಈ ಜಿಲ್ಲೆಗೆ ಒಬ್ಬ ನಾಯಕ ಮೈಸೂರು ಜಿಲ್ಲೆಗೆ
ಖಂಡಿತ ಯುವ ನಾಯಕತ್ವದಲ್ಲಿ ಹರೀಶ್ ಗೌಡ್ರೆ ಯುವ ನಾಯಕ. ಆ ಶಕ್ತಿನ ಭಗವಂತ ಅವ್ರು ಕೊಟ್ಟಿದ್ದಾರೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ತಾಯಿ ಚಾಮುಂಡೇಶ್ವರಿ ಅಂತ ನಾವು ಮನವಿ. ಇವತ್ತು ಇಡೀ ದೇವೇಗೌಡರ ಕುಟುಂಬ ಅವ್ರಿಗೆ ಫೋನ್ ಮಾಡೋದ್ರ ಮುಖಾಂತರ ಅವ್ರಿಗೆ ಶುಭವನ್ನು ಹಾರೈಸಿದ್ದಾರೆ.
ಪ್ರಧಾನಿ ಅವರು ಕುಮಾರಣ್ಣ, ನಿಖಿಲ್ ಅವರೆಲ್ಲ.
ಮುಂದೊಂದು ದಿನ ಖಂಡಿತ ಆ ಆಶೀರ್ವಾದ ಅವ್ರಿಗೆ ಇಮ್ಮಡಿ ಆಗ್ತದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.